ನಮಸ್ತೆ ಸ್ನೇಹಿತರೆ, ಸಂಶೋಧನೆಗೆ ಸಂಬಂಧಪಟ್ಟಂಥ ಕ್ಷೇತ್ರ ಕಾರ್ಯ ಇರುವಂಥ ಸ್ಥಳಕ್ಕೆ ಹೋಗಿ ಮಾಹಿತಿಗಳನ್ನು ಕಲೆ ಹಾಕುವುದಕ್ಕೆ ನಾವು ಫೀಲ್ಡ್ ವರ್ಕ್ ಅಂತ ಹೇಳಿ ಹೇಳ್ತೀವಿ. ಈ ಕ್ಷೇತ್ರ ಕಾರ್ಯಾಚರಣೆಯಲ್ಲಿ ನಾವು ಎರಡು ಪ್ರಕಾರಗಳನ್ನು ನೋಡ್ತೀವಿ. ಒಂದು ಸಂಗ್ರಹಾಲಯಗಳಿಂದ ಮತ್ತು ವ್ಯಕ್ತಿಗಳಿಂದ ಅಂತ. ಸಂಗ್ರಹಾಲಯಗಳು ಅಂತ ಬಂದಾಗ ಅಲ್ಲಿ ಗ್ರಂಥಾಲಯಗಳಾಗಿರ್ಬೋದು, ವಸ್ತು ಸಂಗ್ರಹಾಲಯ ಆಗಿರ್ಬೋದು, ಹಸ್ತಪ್ರತಿ ಭಂಡಾರಗಳಾಗಿರ್ಬೋದು. ಇಲ್ಲಿ ಹೋಗಿ ಎಲ್ಲ ನಾವು ಮಾಹಿತಿಗಳನ್ನು ನಮ್ಮ ವಿಷಯಕ್ಕೆ ಸಂಬಂಧಪಟ್ಟಂತೆ ಕಲೆ ಹಾಕ್ಬೋದು. ಇನ್ನು ತದನಂತರ ಎರಡನೇದಾಗಿ ಬರುವಂಥದ್ದು ಯಾವುದು ಅಂತಂದರೆ ವ್ಯಕ್ತಿಗಳಿಂದ. ನಮ್ಮ ಸಂಶೋಧನೆಗೆ ಉಪಯೋಗ ಆಗಬಹುದಾದಂಥ ವ್ಯಕ್ತಿಗಳು ಇರುವ ಕಡೆಗೆ ಹೋಗಿ ನಾವು ವಿಷಯ ಸಂಗ್ರಹಿಸೋದಕ್ಕೂ ಕ್ಷೇತ್ರ ಕಾರ್ಯದ ಇನ್ನೊಂದು ವಿಧಾನ ಅಂತ ಹೇಳಿ ಹೇಳ್ತೀವಿ. ಆ ವ್ಯಕ್ತಿಗಳಿಂದ ಸಾಮಗ್ರಿಗಳನ್ನು ಸಂಗ್ರಹಿಸುವಾಗ ಕೆಲವೊಂದಿಷ್ಟು ವಿಧಾನಗಳನ್ನು ಅನುಸರಿಸ್ತೀವಿ. ಅವು ಯಾವುವು ಅಂದರೆ ಪ್ರಶ್ನಾವಳಿ ಮತ್ತು ಸಂದರ್ಶನ, ಅವಲೋಕನ ಅಥವಾ ನಿರೀಕ್ಷಣೆ, ಹಾಗೆ ಮೂರನೇದು ನಮೂನೆ ಅಂತ ಹೇಳಿ ಹೇಳ್ತೀವಿ. ಪ್ರಶ್ನಾವಳಿ, ಸಂದರ್ಶನ, ಅವಲೋಕನ ಮತ್ತು ನಮೂನೆ, ಈ ಸುಮಾರು ನಾಲ್ಕು ವಿಧಗಳ ಮೂಲಕ ನಾವೇನು ಮಾಡ್ಬೋದು ಅಂದರೆ ವ್ಯಕ್ತಿಗಳಿಂದ ನಮ್ಮ ಸಂಶೋಧನೆಗೆ ಅನುಕೂಲವಾಗುವಂಥ ವಿಷಯಗಳನ್ನು ನಾವು ಅನುಸರಿಸಬಹುದು ಅಥವಾ ಅದನ್ನು ಕಲೆ ಹಾಕಬಹುದು. ಇದರಲ್ಲಿ ಯಾವುದಾದ್ರೂ ಒಂದು ವಿಧಾನ, ನಮಗೆ ಯಾವುದು ಸೂಕ್ತ ವಿಧಾನ ಅನಿಸುತ್ತದೋ ನಮ್ಮ ಸಂಶೋಧನೆಗೆ, ಅದರ ಮೂಲಕ ಆಯ್ಕೆ ಮಾಡಿಕೊಂಡು ನಾವು ಆ ವ್ಯಕ್ತಿಯಿಂದ ಮಾಹಿತಿಯನ್ನು ಸಂಗ್ರಹಿಸಬಹುದು ಅಂತ ಹೇಳ್ಬೋದು. ಒಂದೊಂದಾಗೆ ನೋಡೋಣ. ಮೊದಲನೆಯದಾಗಿ ಪ್ರಶ್ನಾವಳಿ, ಕ್ವಶನರಿ ಅಂತ ಹೇಳ್ತೀವಿ. ಪ್ರಶ್ನೆಗಳು ಸಂಶೋಧನೆಯ ಮೂಲ ಬೀಜಗಳು ಅಂತ ಹೇಳ್ತೀವಿ. ಯಾಕೆ, ಎಲ್ಲಿ, ಹೇಗೆ, ಏನು, ಇಂಥ ಪ್ರಶ್ನೆಗಳ ಮೂಲಕನೇ ಏನು ಅಂದರೆ ಒಂದು ವಿಷಯವನ್ನು ಕೆದಕಲಿಕ್ಕೆ ನಾವು ಪ್ರಾರಂಭ ಮಾಡ್ತೀವಿ. ಹೀಗಾಗಿ ಪ್ರಶ್ನೆಗಳನ್ನು ಸಂಶೋಧನೆ ಮೂಲ ಬೀಜಗಳು ಅಂತ ಹೇಳ್ತೀವಿ. ಅಲ್ಲಿಂದಲೇ ಸಂಶೋಧನೆ ಆರಂಭ, ಪ್ರಶ್ನೆಗಳಿಂದಲೇ ಸಂಶೋಧನೆ ಆರಂಭ ಅಂತ. ಎಲ್ಲಿ ಪ್ರಶ್ನೆಗಳು ನಿರಂತರವಾಗಿ ಹುಟ್ಕೋತಾವೋ ಅಲ್ಲಿ ಸಂಶೋಧನೆಗೆ ಅವಕಾಶ ಹೆಚ್ಚು ಇರ್ತದೆ ಅಂತ ಹೇಳಾಕ್ತಾರೆ. ಒಟ್ಟಾರೆ ಸಂಶೋಧನೆ ಅಂದರೆ ಉದ್ಭವಿಸುವ ಪ್ರಶ್ನೆಗಳ ಸಮೂಹಕ್ಕೆ ಕಂಡುಕೊಳ್ಳುವ ಉತ್ತರಗಳ ಕ್ರಮಬದ್ಧ ಜೋಡಣೆ ಅಂತ ಹೇಳಿ ಹೇಳ್ತೀವಿ. ಅದ್ರ ಜೊತೆಗೆ ಇತರರಿಂದ ವಿಷಯವನ್ನು ತಿಳಿಯಲು ಕೇಳುವ ಪ್ರಶ್ನೆಗಳ ಸಮೂಹಗಳನ್ನು ನಾವು ಪ್ರಶ್ನಾವಳಿ ಅಂತ ಕರಿತೀವಿ. ಪ್ರಶ್ನಾವಳಿ ಅಂದರೆ ಇತರರಿಂದ ವಿಷಯ ತಿಳಿಯೋದಕ್ಕಿರುವಂಥ ಕೇಳುವ ಪ್ರಶ್ನೆಗಳ ಸಮೂಹವನ್ನು ಪ್ರಶ್ನಾವಳಿ ಅಂತ ಹೇಳಿ ಕರಿತೀವಿ. ಅಭಿಪ್ರಾಯ, ಪ್ರತಿಕ್ರಿಯೆ ಮತ್ತು ಮಾಹಿತಿ ಸಂಗ್ರಹಣೆ ಮಾಡುವ ದೃಷ್ಟಿಯಿಂದ ನಿರ್ದಿಷ್ಟ ವಿಷಯದ ಸುತ್ತ ಹೆಣೆದ ಪ್ರಶ್ನೆಗಳ ಸರಣಿಯೇ ಪ್ರಶ್ನಾವಳಿ. ಇದರಲ್ಲಿ ನಾವು ಯಾವುದಾದ್ರೂ ಒಂದು ವ್ಯಾಖ್ಯೆಯನ್ನು ಬರೆದ್ರೂ ತೊಂದರೆ ಇಲ್ಲ, ಪ್ರಶ್ನಾವಳಿ ಅಂದರೆ ಏನು ಅಂತ ಹೇಳಿ. ಒಟ್ಟಾರೆ ನಮ್ಮ ವಿಷಯದ ಮಾಹಿತಿಯನ್ನು ಸಂಗ್ರಹಿಸೋದಕ್ಕಾಗಿ ನಮಗೆ ಇರುವಂಥ ಸಂಪನ್ಮೂಲ ವ್ಯಕ್ತಿಗೆ ಪ್ರಶ್ನೆಗಳನ್ನು ಕೇಳುವಂಥದ್ದಕ್ಕೆ ನಾವು ಪ್ರಶ್ನಾವಳಿ ಅಂತ ಹೇಳಿ ಕರಿತೀವಿ.
ಹಾಗಾದರೆ ಪ್ರಶ್ನಾವಳಿ ಲಕ್ಷಣಗಳು ಹೇಗಿರಬೇಕು ಅನ್ನುವಂಥದ್ದನ್ನು ಹೇಳ್ತಾರೆ. ಮಾಹಿತಿದಾರರಿಗೆ ಪ್ರಶ್ನೆಗಳನ್ನು ಹಾಕಿ ಉತ್ತರಗಳನ್ನು ಕಂಡ್ಕೋಬೇಕಾದ್ರೆ ಸಂಶೋಧಕ ಬಹಳ ಎಚ್ಚರಿಕೆಯನ್ನು ವಹಿಸಬೇಕು. ಅವು ಈ ಕೆಳಗಿನಂತೆ ಇವೆ ಅಂತ ಹೇಳಲಾಗ್ತದೆ. ನಾವು ಪ್ರಶ್ನೆಗಳನ್ನು ಮಾಹಿತಿದಾರರು, ಯಾರು ನಾವು ಮಾಹಿತಿಯನ್ನು ಕೊಡ್ತಾ ಇದ್ರಲ್ಲ ಅವ್ರನ್ನ ಮಾಹಿತಿದಾರರು ಅಂತ ಕರಿತೀವಿ. ಹೇಗಿರಬೇಕು ಅಂದರೆ ಮಾಹಿತಿದಾರನ ಬೌದ್ಧಿಕ ಮಟ್ಟಕ್ಕೆ ಅನುಗುಣವಾದ ಪ್ರಶ್ನೆಗಳನ್ನು ಮಾತ್ರ ಹಾಕಬೇಕು. ಅಂದರೆ ಮಾಹಿತಿದಾರನ ಸ್ವಲ್ಪ ಹಿನ್ನೆಲೆಯನ್ನು ತಿಳ್ಕೊಂಡಿರ್ತೀವಿ ನಾವು. ಪ್ರಶ್ನೆಗಳನ್ನ ಕೇಳೋಕ್ಕಿಂತ ಮುಂಚೆ ಆ ವ್ಯಕ್ತಿ ಹೇಗಿರ್ತಾನಂತ ಸ್ವಲ್ಪ ಆದ್ರೂ ಪರಿಚಯ ಮಾಡ್ಕೊಂಡಿರ್ತೀವಿ. ಹೀಗಾಗಿ ಆ ವ್ಯಕ್ತಿಯ ಬೌದ್ಧಿಕ ಮಟ್ಟಕ್ಕೆ ಅನುಗುಣವಾಗಿ ಏನಂದ್ರೆ ನಾವು ಪ್ರಶ್ನೆಗಳನ್ನು ಕೇಳಬೇಕು. ಕೆಲವೊಂದು ಸತಿ ನಮ್ಮ ಸಂಶೋಧನೆಗೆ ಸಹಾಯಕವಾಗುವಂಥವ್ರು ಸಾಮಾನ್ಯ ಜನರು, ಅನಕ್ಷರಸ್ಥರು ಇರ್ತಾರೆ, ಮಕ್ಕಳು ಇರ್ತಾರೆ, ಅಥವಾ ವಿದ್ವಾಂಸರು ಸಹ ಇರ್ಬೋದು. ಹೌದಾ? ಆಯಾ ವಯಸ್ಸಿನ ಅಥವಾ ಆಯಾ ಬೌದ್ಧಿಕ ಮಟ್ಟದ ಜನರಿಗೆ ಆಧಾರವಾಗಿ ಏನು ಅಂದರೆ ಆ ಪ್ರಶ್ನೆಗಳಿರಬೇಕು ಅಂತ ಹೇಳಲಾಗ್ತದೆ. ಪ್ರಶ್ನೆಗಳು ಸುಲಭವಾಗಿ ಅರ್ಥವಾಗುವಂತಿರಬೇಕು, ಗೊಂದಲ ಉಂಟು ಮಾಡಬಾರದು. ನಾವು ಪ್ರಶ್ನೆಗಳನ್ನು ಮಾಹಿತಿದಾರರಿಗೆ ಕೇಳ್ತಾ ಇರಬೇಕಾದ್ರೆ ಆ ಪ್ರಶ್ನೆಗಳು ಸುಲಭವಾಗಿರಬೇಕು, ಸ್ಪಷ್ಟವಾಗಿರಬೇಕು, ಯಾವುದೇ ರೀತಿ ಗೊಂದಲ, ಅವರು ಉತ್ತರ ಕೊಡೋರಿಗೆ ಗೊಂದಲ ಉಂಟು ಮಾಡಬಾರ್ದು ಅಂತ. ಒಂದು ಪ್ರಶ್ನೆಗೆ ಮತ್ತೊಂದು ಪ್ರಶ್ನೆಗೆ ಸಾಕಷ್ಟು ಕಾಲಾವಕಾಶವಿರಬೇಕು. ಒಂದು ಪ್ರಶ್ನೆನ ಕೇಳಿದ ನಂತರ ಮತ್ತೊಂದು ಪ್ರಶ್ನೆನ ಕೇಳುವ ಮೊದಲು ಒಂದಿಷ್ಟು ಸಮಯಾವಕಾಶವನ್ನು ಅವರಿಗೆ ಕೊಡಬೇಕು ಅನ್ನುವಂಥದ್ದನ್ನು ಹೇಳ್ತಾರೆ. ಒಂದೊಂದು ವಿಚಾರಗಳಿಗೆ ಒಂದೊಂದು ಪ್ರಶ್ನೆ ಮಾತ್ರ ಇರಬೇಕು. ಒಂದೊಂದು ವಿಚಾರಗಳಿಗೆ ಒಂದೊಂದೇ ಪ್ರಶ್ನೆ, ಅಲ್ಲಿ ಸಾಕಷ್ಟು ಒಂದೇ ವಿಚಾರಕ್ಕೆ ಸಾಕಷ್ಟು ಪ್ರಶ್ನೆಗಳನ್ನು ಹಾಕ್ಕೊಂಡು ಕೊಡುವಂಥದ್ದಲ್ಲ, ಒಂದು ಪ್ರಶ್ನೆಗೆ ಒಂದೇ ವಿಚಾರಕ್ಕೆ ಇರಬೇಕು ಅಂತ. ಒಂದು ಪ್ರಶ್ನೆ ಒಂದು ವಿಚಾರ ಅಷ್ಟೇ, ಅಲ್ಲಿ ಬೇರೆ ಹೆಚ್ಚು ಪ್ರಶ್ನೆಗಳು ಇರಬಾರ್ದು ಅಂತ. ಉತ್ತಮ ಪ್ರಶ್ನಾವಳಿಯ ರಚನೆ ಸಾಕಷ್ಟು ಶ್ರದ್ಧೆ, ಜಾಣ್ಮೆ ಮತ್ತು ಪರಿಶ್ರಮಗಳನ್ನು ನಿರೀಕ್ಷಿಸುತ್ತದೆ. ನೋಡಿರಿ, ಒಬ್ಬ ಸಂಶೋಧಕ ಪ್ರಶ್ನಾವಳಿನ ಅಂದರೆ ಮುಂಚೆನೇ ನಾವು ಯಾವ ಪ್ರಶ್ನೆಗಳನ್ನ ಕೇಳ್ಕೋಬೇಕು ಅನ್ನುವಂಥದ್ದನ್ನು ಅಲ್ಲಿ ಸಿದ್ಧತೆಯನ್ನು ಮಾಡ್ಕೊಂಡು ಹೋಗ್ಬೇಕು. ಕೆಲವೊಂದು ಸತಿ ಸಿದ್ಧತೆ ಮಾಡ್ಕೋತೀವಿ, ಕೆಲವೊಂದು ಸತಿ ಮಾಡ್ಕೊಳ್ಳಲ್ಲ, ಅದು ಎರಡೂ ಬರ್ತದೆ. ಆ ರೀತಿ ಆದರೆ ಪ್ರಶ್ನೆಗಳನ್ನ ಕೇಳುವಾಗ ಆ ಪ್ರಶ್ನೆಗಳನ್ನ ತಯಾರಿ ಮಾಡೋದಕ್ಕೆ ಸಂಶೋಧಕನ ಜಾಣ್ಮೆ, ಶ್ರದ್ಧೆ ಮತ್ತು ಪರಿಶ್ರಮವನ್ನು ಅದು ನಿರೀಕ್ಷಿಸ್ತದೆ ಅಂತ ಹೇಳಲಾಗ್ತದೆ. ಹಾಗೆ ಏತಕ್ಕಾಗಿ ಈ ಪ್ರಶ್ನಾವಳಿ ಎಂಬುದನ್ನು ಪ್ರಶ್ನಾವಳಿಯ ಆರಂಭದಲ್ಲಿಯೇ ಮಾಹಿತಿದಾರರಿಗೆ ಸ್ಪಷ್ಟಪಡಿಸಿರಬೇಕು. ಯಾಕಂದರೆ ನಾವು ಯಾವ ವ್ಯಕ್ತಿ ಹತ್ರ ಮಾಹಿತಿಯನ್ನು ಕಲೆ ಹಾಕ್ಲಿಕ್ಕೆ ಹೋಗ್ತಾ ಇದ್ದೀವಲ್ಲ, ಆ ವ್ಯಕ್ತಿಗೆ ಮೊದಲೇ ನಾವು ಯಾವ ಯಾವ ವಿಷಯಕ್ಕೆ ಅನುಗುಣವಾಗಿ ಅಥವಾ ಯಾವ ವಿಷಯಕ್ಕಾಗಿ ನಾವು ನಿಮ್ಮ ಹತ್ರ ಬಂದೀವಿ ಮಾಹಿತಿಗಳನ್ನ ಕಲೆ ಹಾಕೋದಕ್ಕೆ ಅಂತ ಮೊದಲೇ ಅವ್ರಿಗೆ ಅದ್ರ ಬಗ್ಗೆ ತಿಳುವಳಿಕೆಯನ್ನು ಕೊಟ್ಟಿರಬೇಕು ಅಂತ.
ಉತ್ತರಿಸುವವರಿಗೆ ರಕ್ಷಣೆಯ, ಉತ್ತರದ ಗೌಪ್ಯತೆಯ ಭರವಸೆ ನೀಡಬೇಕು. ಯಾರು ಮಾಹಿತಿಯನ್ನು ನಮ್ಗೆ ನೀಡ್ತಾ ಇರ್ತಾರೆ ಮಾಹಿತಿದಾರರಿಗೆ, ಅವರಿಗೆ ರಕ್ಷಣೆಯನ್ನು. ಕೆಲವೊಂದು ಸತಿ ಸಂಶೋಧನೆ ಅಂತಂದಾಗ ಒಂದಿಷ್ಟು ಒತ್ತಡಗಳಿರ್ತವೆ, ಕೆಲವೊಂದಿಷ್ಟು ಸಮಸ್ಯೆಗಳಿರ್ತವೆ. ಅಂಥ ಸಂದರ್ಭದಲ್ಲಿ ಅವುಗಳನ್ನು ಹೇಳಬೇಕೋ ಬೇಡವೋ ಅನ್ನುವಂಥ ಭಯ ಅಥವಾ ಗೊಂದಲ ಅವರಲ್ಲೂ ಇರ್ತದೆ ಮಾಹಿತಿದಾರರಲ್ಲಿ. ಹೀಗಾಗಿ ಅವರಿಗೆ ರಕ್ಷಣೆಯನ್ನು ಕೊಡುವಂಥ ವಿಶ್ವಾಸವನ್ನು ನೀಡಬೇಕು. ಹಾಗೆ ಅವ್ರು ಕೊಡುವಂಥ ಉತ್ತರದ ಗೌಪ್ಯತೆಯನ್ನು, ಇವರೇ ಹೇಳ್ಯಾರ ಇದನ್ನೇ ಹೇಳ್ಯಾರ ಅಂತ ಯಾರಿಗೋ ಹೋಗಿ ಇನ್ನೊಬ್ರಿಗೆ ಹೇಳುವಂಥದ್ದಲ್ಲ. ಆದ್ದರಿಂದ ಆ ಉತ್ತರದ ಗೌಪ್ಯತೆಯನ್ನು ನಾವು ಕಾಪಾಡ್ಕೋಬೇಕು ಅಥವಾ ಅವರಿಗೆ ನಾವು ಕಾಪಾಡ್ತೀವಿ ಅಂತ ಭರವಸೆಯನ್ನು ಕೊಡಬೇಕು ಅನ್ನುವಂಥದ್ದನ್ನು ಇಲ್ಲಿ ಹೇಳಲಾಗ್ತದೆ. ಇದೆಲ್ಲ ಏನು ಅಂದ್ರೆ ಪ್ರಶ್ನಾವಳಿಯ ಲಕ್ಷಣ ಅಂತ ಹೇಳಿ ಹೇಳಲಾಗ್ತದೆ. ಇನ್ನು ಪ್ರಶ್ನಾವಳಿಯಲ್ಲಿ ಎರಡು ಪ್ರಕಾರಗಳನ್ನು ನಾವು ನೋಡ್ತೀವಿ. ಒಂದು ರಚನಾತ್ಮಕ ಪ್ರಶ್ನಾವಳಿ, ಎರಡನೇದ್ದು ಅರಚನಾತ್ಮಕ ಪ್ರಶ್ನಾವಳಿ ಅಂತ ಹೇಳ್ತೀವಿ. ಹಾಗಾದರೆ ರಚನಾತ್ಮಕ ಪ್ರಶ್ನಾವಳಿ ಅಂತಂದರೆ ಇಲ್ಲಿ ಕೇಳಬೇಕಾದ ಪ್ರಶ್ನೆಗಳನ್ನು ಮೊದಲೇ ಸಿದ್ಧಪಡಿಸಲಾಗಿರುತ್ತದೆ. ರಚನಾತ್ಮಕ ಪ್ರಶ್ನಾವಳಿ ಅಂದರೆ ಪೂರ್ವ ಸಿದ್ಧತೆಯಿಂದಲೇ ಪ್ರಶ್ನೆಗಳನ್ನು, ಅಂದರೆ ಮೊದಲೇ ಕೇಳಬೇಕಾದಂಥ ಪ್ರಶ್ನೆಗಳನ್ನು ಅಲ್ಲಿ ತಯಾರಿ ಮಾಡ್ಕೊಂಡಿರ್ತಾರೆ ಅಂತ. ಇವನ್ನು ಬಿಟ್ಟು ಬೇರೆ ಪ್ರಶ್ನೆಗಳನ್ನಾಗಲಿ ಉಪಪ್ರಶ್ನೆಗಳನ್ನಾಗಲಿ ಕೇಳಲು ಇಲ್ಲಿ ಆಸ್ಪದ ಇರುವುದಿಲ್ಲ. ಏನು ಪ್ರಶ್ನೆಗಳನ್ನು ತಯಾರಿ ಮಾಡ್ಕೊಂಡು ಹೋಗಿರ್ತಾರೋ ಆ ಪ್ರಶ್ನೆಗಳನ್ನು ಮಾತ್ರ ಅಲ್ಲಿ ಕೇಳಬೇಕು. ಅದನ್ನು ಬಿಟ್ಟು ಬೇರೆ ಪ್ರಶ್ನೆಗಳನ್ನಾಗಲಿ ಅಥವಾ ಅದಕ್ಕೆ ಉಪಪ್ರಶ್ನೆಗಳನ್ನಾಗಲಿ ಕೇಳುವಂಥ ಅವಕಾಶ ಇರುವುದಿಲ್ಲ ರಚನಾತ್ಮಕ ಪ್ರಶ್ನಾವಳಿಯಲ್ಲಿ. ಈ ರಚನಾತ್ಮಕ ಪ್ರಶ್ನಾವಳಿಯಲ್ಲೇ ಮೂರು ವಿಧಗಳನ್ನು ಹೇಳಲಾಗ್ತದೆ. ಮೊದಲನೇದು ಬದ್ಧ ಪ್ರಶ್ನಾವಳಿ. ಇಲ್ಲಿ ಪ್ರಶ್ನೆಗಳ ಜೊತೆಗೆ ಉತ್ತರವನ್ನು ಕೊಟ್ಟಿರುತ್ತದೆ. ಬದ್ಧ ಪ್ರಶ್ನಾವಳಿಯಲ್ಲಿ ಪ್ರಶ್ನೆಗಳ ಜೊತೆಗೆ ಉತ್ತರನೂ ಸಹ ಇರ್ತದೆ. ಅವುಗಳಿಗೆ ಹೌದು ಇಲ್ಲ ಎಂದಿಷ್ಟೇ ಮಾತ್ರ ಉತ್ತರಿಸಬೇಕಾಗುತ್ತದೆ. ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಆ ಪ್ರಶ್ನೆಗಳಲ್ಲಿ ಹೌದು ಅಥವಾ ಇಲ್ಲ ಅನ್ನುವಂಥ ಉತ್ತರಗಳು ಮಾತ್ರ ಇರ್ತವೆ, ಬಹು ಆಯ್ಕೆ ಉತ್ತರಗಳಿರೋದಿಲ್ಲ. ಬದಲಾಗಿ ಹೌದೋ ಅಲ್ವೋ ಅನ್ನುವಂಥದ್ದನ್ನು ಮಾತ್ರ ಏನು ಅಂದರೆ ಅಲ್ಲಿ ಕೊಟ್ಟಿರ್ತಾರೆ. ಕೆಲವೊಂದು ಸತಿ ಈ ಮನೆ ಮನೆಗೆ ಬರುವಂಥ ನೀವು ವಿದ್ಯಾರ್ಥಿಗಳು ಬಂದಿರ್ತಾರೆ ಆ ಸರ್ವೆ ಅದು ಮಾಡೋದಕ್ಕೆ, ಅಲ್ಲೂ ಸಹ ನಾವು ಗಮನಿಸ್ತೀವಿ. ಕೆಲವೊಂದು ಸತಿ ಶಾಲೆಗಳಿಗೆ ಬಂದಿರ್ತಾರೆ. ಆವಾಗ ನಾವೆಲ್ಲ ಪ್ರೌಢಶಾಲೆಯಲ್ಲಿದ್ದಾಗ ಹಾಕ್ಕೊಟ್ಟಂಥದ್ದು ಅಥವಾ ಯಾವುದೋ ಪದವಿ ತರಗತಿಯಲ್ಲಿದ್ದಾಗ ಇಂಥ ಒಂದು ಪ್ರಶ್ನಾವಳಿಯನ್ನು ನಾವು ಅಲ್ಲಿ ಅಟೆಂಪ್ಟ್ ಮಾಡಿರುವಂಥದ್ದನ್ನು ನಾವು ನೆನಪಿಸ್ಕೋಬಹುದು. ಹೀಗಾಗಿ ಆ ಬದ್ಧ ಪ್ರಶ್ನಾವಳಿ ಹೇಗಿರ್ತದೆ ಅಂದರೆ ಪ್ರಶ್ನೆ ಜೊತೆಗೆ ಉತ್ತರ ಇರ್ತದೆ, ಹೌದೋ ಇಲ್ವೋ ಇಷ್ಟನ್ನು ಮಾತ್ರ ನಾವು ಉತ್ತರಿಸ್ಬೇಕು. ಮುಕ್ತ ಪ್ರಶ್ನಾವಳಿ ಎರಡನೇದು. ಇಲ್ಲಿಯೂ ಸಹ ಸಿದ್ಧಪಡಿಸಿದಂಥ ಪ್ರಶ್ನೆಗಳಿರ್ತಾವೆ ನಿಜ, ಆದರೆ ಉತ್ತರಿಸುವವರು ಸ್ವತಂತ್ರವಾಗಿ ತಮ್ಮದೇ ಆದ ರೀತಿಯಲ್ಲಿ ಉತ್ತರಿಸಲು ಅವಕಾಶ ಇರ್ತದೆ. ಇಲ್ಲಿ ಉತ್ತರಗಳಿರೋದಿಲ್ಲ, ಹೌದೋ ಇಲ್ವೋ ಅನ್ನುವಂಥದ್ದು ಉತ್ತರಗಳಿರೋದಿಲ್ಲ. ಬದಲಾಗಿ ಮಾಹಿತಿದಾರ ತಾನು ಸ್ವತಂತ್ರವಾಗಿ ತನಗೆ ಯಾವ ರೀತಿ ಬೇಕೋ ತಮ್ಮದೇ ಆದಂಥ ರೀತಿಯಲ್ಲಿ ಉತ್ತರಗಳನ್ನು ಹೇಳಬೇಕು. ಇನ್ನು ಮೂರನೇದಾಗಿ ಸಚಿತ್ರ ಪ್ರಶ್ನಾವಳಿ.
ಈ ಸಚಿತ್ರ ಪ್ರಶ್ನಾವಳಿಯಲ್ಲಿ ಚಿತ್ರವನ್ನು ತೋರಿಸಿ ಉತ್ತರ ಪಡೆಯಲಾಗ್ತದೆ. ಮಕ್ಕಳಿಂದ, ಅಶಿಕ್ಷಿತರಿಂದ ಉತ್ತರ ಪಡೆಯಲು ಈ ಪದ್ಧತಿ ಉಪಯೋಗಿಸುವರು. ಸಚಿತ್ರ ಅಂದರೆ ಅಲ್ಲಿ ಚಿತ್ರವನ್ನು ತೋರಿಸಿ ಪ್ರಶ್ನೆಗಳನ್ನು ಕೇಳಿ ಅಲ್ಲಿ ಉತ್ತರಗಳನ್ನು ಪಡೀಲಾಗ್ತದೆ. ಉದಾಹರಣೆಗೆ ನಾವೀಗ ವಿಜಯಪುರದ ಗೋಳಗುಮ್ಮಟವನ್ನು ತೋರಿಸಿ ಇದು ಯಾವ ಊರಲ್ಲಿದೆ ಅಂತ ಕೇಳ್ಬೋದು. ಆ ಥರ ಸಣ್ಣ ಪುಟ್ಟ ಪ್ರಶ್ನೆಗಳಲ್ಲ, ಅಂದರೆ ಸಂಶೋಧಕ ತನಗೆ ಯಾವ ರೀತಿ ಅನುಕೂಲ ಆಗ್ತದೋ ಅಂಥ ಚಿತ್ರಗಳನ್ನು ತೋರಿಸಿ ಏನು ಅಂತಂದರೆ ಅಲ್ಲಿ ಪ್ರಶ್ನೆಗಳನ್ನು ಕೇಳಬಹುದು. ಇದನ್ನು ಸಚಿತ್ರ ಪ್ರಶ್ನಾವಳಿ ಅಂತ. ಕೆಲವೊಂದು ಸತಿ ಇದು ಯಾಕೆ ಅನುಕೂಲ ಅಂದರೆ, ಕೆಲವೊಂದು ಸತಿ ಮಕ್ಕಳಿಂದ ಉತ್ತರ ಪಡಿಬೋದಾಗಿರ್ತದೆ, ಅಥವಾ ಕೆಲವೊಂದು ಸತಿ ಶಿಕ್ಷಿತರಿರೋದಿಲ್ಲ, ಕಲ್ತವ್ರು ಇರೋದಿಲ್ಲ. ಅಂಥ ಸಂದರ್ಭದಲ್ಲೂ ನಾವೇನು ಅಂದರೆ ಅಂಥವ್ರಿಗೆ ಈ ಚಿತ್ರಗಳನ್ನು ತೋರಿಸಿ ನಾವೇನು ಮಾಡ್ಬೋದು ಅಂದರೆ ಉತ್ತರಗಳನ್ನ ಪಡಿಬೋದು ಅಂತ. ಇದಿಷ್ಟು ರಚನಾತ್ಮಕ ಪ್ರಶ್ನಾವಳಿಗೆ ಸಂಬಂಧಿಸಿದಂಥದ್ದು. ಇನ್ನು ಅರಚನಾತ್ಮಕ ಪ್ರಶ್ನಾವಳಿ. ಅರಚನಾತ್ಮಕ ಪ್ರಶ್ನಾವಳಿ ಅಂತಂದರೆ ಇಲ್ಲಿ ಪ್ರಶ್ನೆಗಳನ್ನ ಮೊದಲಿಗೆ ಸಿದ್ಧಪಡಿಸಿಕೊಂಡಿರೋದಿಲ್ಲ. ನಾವು ಪ್ರಶ್ನಾವಳಿಯನ್ನು ಸಂದರ್ಶನಕ್ಕೆ ಏನು ಹೋಗಿರ್ತೀವಲ್ಲ, ಅವ್ರ ಹತ್ರ ಭೇಟಿ ಆಗೋದಕ್ಕಂತ ಹೋಗಿರ್ತೀವಲ್ಲ, ಅಂಥ ಸಂದರ್ಭದಲ್ಲಿಯೇ ಪರಿಸ್ಥಿತಿಗೆ ತಕ್ಕಂತೆ ಪ್ರಶ್ನೆಗಳನ್ನು ಕೇಳಿ ಉತ್ತರ ಪಡೆಯಲಾಗಿರ್ತದೆ. ಇಲ್ಲಿ ಯಾವುದೇ ರೀತಿಯಾದಂಥ ಪೂರ್ವ ಸಿದ್ಧತೆಗಳು ಇರೋದಿಲ್ಲ. ಅಲ್ಲೇ ಹೋಗಿ ಅಲ್ಲೇ ಪ್ರಶ್ನೆಗಳನ್ನು ತಯಾರಿಸ್ಕೊಂಡು ಅಥವಾ ಅಲ್ಲೇ ಮನಸ್ಸಿಗೆ ಬಂದಂಥ ಪ್ರಶ್ನೆಗಳು, ವಿಷಯಕ್ಕೆ ಸಂಬಂಧಪಟ್ಟಂಥ ಯಾವ ಮನಸ್ಸಿಗೆ ಬಂದಂಥ ಪ್ರಶ್ನೆಗಳಿರ್ತಾವೋ ಆ ಪ್ರಶ್ನೆಗಳನ್ನು ಕೇಳಿ ಅಲ್ಲಿ ಉತ್ತರಗಳನ್ನು ಪಡೆಯಲಾಗ್ತದೆ ಅಂತ. ಇನ್ನು ಪ್ರಶ್ನಾವಳಿಯ ಪ್ರಯೋಜನಗಳು ಅಂತ ಕೇಳ್ತೀವಿ. ಏನು ಪ್ರಶ್ನಾವಳಿಯನ್ನು ಅನುಸರಿಸೋದ್ರಿಂದ ಅಥವಾ ಈ ವಿಧಾನವನ್ನು ನಾವು ತಿಳ್ಕೊಳ್ಳೋದ್ರಿಂದ ಏನು ಪ್ರಯೋಜನ ಇದೆ ಅಂತ. ಪ್ರಶ್ನಾವಳಿಯಿಂದ ಏಕಕಾಲಕ್ಕೆ ವಿಸ್ತಾರವಾದ ಪ್ರದೇಶವನ್ನು ಅಥವಾ ವಿಶಾಲವಾದ ವ್ಯಾಪ್ತಿ ಉಳ್ಳ ವಿಷಯವೊಂದರ ಬಗ್ಗೆ ಹಲವು ಕಡೆ ಹರಿದು ಹಂಚಿ ಹೋಗಿರಬಹುದಾದ ಮಾಹಿತಿಯನ್ನು ಅಧ್ಯಯನಕ್ಕೆ ಒಳಪಡಿಸಲು ಸಾಧ್ಯವಾಗುತ್ತದೆ. ಇದರಿಂದ ಖಚಿತವಾದ ಲೇಖನ ರೂಪದ ಮಾಹಿತಿ ಒಂದೆಡೆ ಸಂಗ್ರಹವಾಗುತ್ತದೆ. ಪ್ರಶ್ನಾವಳಿಯಿಂದ ಏನು ಪ್ರಯೋಜನ ಅಂತಂದರೆ, ಯಾವುದೋ ಒಂದು ಪ್ರದೇಶದ ಅಥವಾ ವಿಶಾಲವಾದಂಥ ವ್ಯಾಪ್ತಿಯುಳ್ಳ ವಿಷಯದ ಪ್ರದೇಶ ಅಥವಾ ವಿಷಯದ ಬಗ್ಗೆ ಹಲವಾರು ಕಡೆ ಏನು ಅಂದರೆ ಮಾಹಿತಿ ಹರಿದಂಚಿ ಹೋಗಿರ್ತದೆ. ನನಗೆ ಗೊತ್ತು ಅಥವಾ ಇನ್ನೊಂದು ಊರಲ್ಲಿರುವಂಥ ಮತ್ತೊಬ್ಬ ವ್ಯಕ್ತಿಗೆ ಗೊತ್ತು. ಇವೆಲ್ಲ ಮಾಹಿತಿಗಳನ್ನು ನಾವೇನು ಮಾಡ್ಬೋದು ಅಂದರೆ ಅಧ್ಯಯನಕ್ಕೆ ಒಳಪಡಿಸಿದಾಗ ನಮಗೇನು ಅಂತಂದರೆ ಅಧಿಕ ಮಾಹಿತಿ ಸಿಗ್ತದೆ. ಅದನ್ನು ನಾವು ಒಂದು ಕಡೆಗೇನು ಅಂತಂದರೆ ಸಂಗ್ರಹಿಸೋದಕ್ಕೆ ಸಾಧ್ಯ ಆಗ್ತದೆ ಅಂತ. ಬೇರೆ ಬೇರೆ ಜನರು ಬೇರೆ ಬೇರೆ ವಿಚಾರಗಳನ್ನ ತಿಳ್ಕೊಂಡಿರ್ತಾರೆ ಒಂದೇ ವಿಷಯ ಅಥವಾ ಒಂದೇ ಪ್ರದೇಶದ ಬಗ್ಗೆ. ಆ ಥರ ಇದ್ದಾಗ ಏನು ಅಂತಂದರೆ ಅವ್ರು ಆ ವ್ಯಕ್ತಿಗಳ ಕಡೆಗೆ ಹೋಗಿ ನಾವು ಮಾಹಿತಿಯನ್ನು ಸಂಗ್ರಹಿಸಿ ಆ ಎಲ್ಲ ಮಾಹಿತಿಯನ್ನು ಒಂದೇ ಕಡೆ ಸಂಗ್ರಹ ಮಾಡಿ ಲೇಖನ ರೂಪದಲ್ಲಿ ಇಡೋದಕ್ಕೆ ಏನು ಅಂದರೆ ಅನುಕೂಲ ಆಗ್ತದೆ ಅಂತ.
ಎರಡನೇದು, ದೂರ ಪ್ರದೇಶದ ವ್ಯಕ್ತಿಯಿಂದ ಅಥವಾ ವ್ಯಕ್ತಿಗಳಿಂದ ಏಕಕಾಲದಲ್ಲಿ ಕೇವಲ ಟಪಾಲು ವೆಚ್ಚದಲ್ಲಿ ಉತ್ತರ ಪಡೆಯಲು ಸಾಧ್ಯ. ಅದರಿಂದ ಹಣ, ಶ್ರಮ, ಸಮಯಗಳ ಉಳಿತಾಯವಾಗುತ್ತದೆ. ಪ್ರಶ್ನಾವಳಿ ಅಂದಾಗ ನಾವು ನೇರವಾಗಿ ವ್ಯಕ್ತಿ ಹತ್ರನೇ ಹೋಗಿ ಪ್ರಶ್ನೆಗಳನ್ನು ಕೇಳಬೇಕು ಅಂತಲೂ ಏನಿಲ್ಲ. ಕೆಲವೊಂದು ಸರಿ ದೂರದ ಊರುಗಳಿದ್ದರೆ ನಮಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಸಮಯದ ಅಭಾವನೋ ದುಡ್ಡಿನ ಅಭಾವನೋ ಇದೆಲ್ಲ ಇದ್ದಂಥ ಸಂದರ್ಭದಲ್ಲಿ ನಾವು ಟಪಾಲು ಅಥವಾ ಪೋಸ್ಟ್ ಮೂಲಕನೇ ಏನು ಅಂದರೆ ಅವರಿಗೆ ಪ್ರಶ್ನೆಗಳನ್ನು ಕಳಿಸಿ ಆ ಪ್ರಶ್ನೆಗಳ ಉತ್ತರವನ್ನು ಪಡಿಬೋದು ಅಂತ. ಅಂದರೆ ಇಲ್ಲಿ ಸಮಯನೂ ಉಳಿತಾಯ ಆಗ್ತದೆ, ಹಣ ಉಳಿತಾಯ ಆಗ್ತದೆ, ಹಾಗೆ ಶ್ರಮವೂ ಸಹ ಉಳಿತಾಯ ಆಗ್ತದೆ ಅಂತ. ಇದು ಪ್ರಶ್ನಾವಳಿಯಿಂದ ಆಗುವಂಥ ಒಂದು ಪ್ರಯೋಜನ. ಅದ್ರ ಜೊತೆಗೆ ಒಂದು ಪ್ರಶ್ನೆಗೆ ಒಬ್ಬ ವ್ಯಕ್ತಿಯಿಂದ ಕಾಲದಲ್ಲಿ 2-3 ಸಲ ಉತ್ತರ ತರಿಸಿ ಅಥವಾ ಒಂದೇ ಪ್ರಶ್ನೆನ ಬೇರೆ ಬೇರೆ ವ್ಯಕ್ತಿಗಳಿಗೆ ಕಳಿಸಿ ಉತ್ತರ ತರಿಸಿ ಆ ಉತ್ತರದ ಸತ್ಯಾಸತ್ಯತೆಯನ್ನು ಖಚಿತಪಡಿಸಿಕೊಳ್ಳಬಹುದು. ಅಂದರೆ ಒಬ್ಬ ವ್ಯಕ್ತಿಗೆ ಒಂದು ಪ್ರಶ್ನೆಯನ್ನು ಕೇಳಬೇಕು, ಕಾಲಾನಂತರ ಒಂದು ಸತಿ ಹೋಗಿರ್ತೀವಿ, ಪ್ರಶ್ನೆ ಕೇಳಿರ್ತೀವಿ, ಅದಕ್ಕೆ ಉತ್ತರ ಪಡ್ಕೊಂಡಿರ್ತೀವಿ, ಮತ್ತೆ 2 ತಿಂಗಳ ನಂತರ ಹೋದ್ವಿ ಅಂತಂದರೆ ಮತ್ತು ಅದೇ ಪ್ರಶ್ನೆನ ಕೇಳಿದಾಗ ಆ ವ್ಯಕ್ತಿಯಿಂದ ಮತ್ತೆ ಅದ್ರ ಬಗ್ಗೆನೇ ಬೇರೆ ಉತ್ತರಗಳು ಬರ್ಬೋದು ಅಥವಾ ಇನ್ನೂ ಹೆಚ್ಚು ಏನಾರು ಮಾಹಿತಿ ಸಿಗ್ಬೋದು. ಒಂದೇ ಪ್ರಶ್ನೆಗೆ ಆ ವ್ಯಕ್ತಿಯಿಂದ 2-3 ಸಾರಿ ಬೇರೆ ಬೇರೆ ಮಾಹಿತಿಗಳು ಸಿಗ್ಬೋದು. ಇಲ್ಲ ಒಂದೇ ಪ್ರಶ್ನೆನ ಬೇರೆ ಬೇರೆ ವ್ಯಕ್ತಿಗಳಿಗೆ ಕೇಳಿದಾಗ ಆ ಉತ್ತರಗಳು ಬೇರೆ ಬೇರೆಯಾಗಿ ಬಂದಾಗ ಇನ್ನೂ ಹೆಚ್ಚು ಮಾಹಿತಿ ಸಂಗ್ರಹ ಆಗುವಂಥದ್ದನ್ನು ನಾವು ನೋಡ್ತೀವಿ. ಹೀಗಾಗಿ ಯಾವುದು ಸರಿ ಯಾವುದು ತಪ್ಪು ಅಂತ ನಾವಿಲ್ಲಿ ತಿಳ್ಕೊಬೋದು. ನಾವು ಹೇಗೆ ಈ ನ್ಯಾಯಾಲಯದಲ್ಲಿ ವಕೀಲರು ಹೇಗೆ ಒಂದೇ ಪ್ರಶ್ನೆಯನ್ನು ತಿರುವಿ ಮುರುವಿ ಕೇಳಿ ಕೊನೆಗೆ ಸತ್ಯಾಸತ್ಯತೆಯನ್ನು ಹೊರಗೆ ತರಿಸ್ತಾರೆ ಆರೋಪಿಯಿಂದ, ಆ ಥರ ಇಲ್ಲಿ ಆರೋಪಿ ಅಂತ ಅಲ್ಲ, ಮಾಹಿತಿದಾರ ಅಂತ ನಾವು ಹೇಳ್ಬೋದು. ಅಂದರೆ ವಿಷಯವನ್ನು ಇನ್ನಷ್ಟು ಆಳವಾಗಿ ತಿಳ್ಕೊಂಡು ಸತ್ಯಾಸತ್ಯತೆಯನ್ನು ಹೊರಗೆ ತರೋದಕ್ಕೆ ಈ ಪ್ರಶ್ನಾವಳಿ ಉಪಯುಕ್ತ ಆಗ್ತದೆ ಅಂತ. ಇನ್ನು ಮಾಹಿತಿದಾರ ಅನಾಮಧೇಯನಾಗಿರೋದ್ರಿಂದ ಅವನಿಗೆ ಯಾವುದೇ ಭಯ ಸಂಕೋಚಗಳಿಲ್ಲದೆ ಉತ್ತರಿಸ್ತಾನೆ. ಯಾಕಂದರೆ ನಾವು ಸಹ ಏನು ಅಂದರೆ ಅವ್ರಿಗೆ ಪರಿಚಯ ಇರೋದಿಲ್ಲ, ಅವರು ನಮಗೆ ಪರಿಚಯ ಇಲ್ಲ, ನಾವು ಒಬ್ರಿಗೊಬ್ರು ಪರಿಚಯನೇ ಇರೋದಿಲ್ಲ. ಅಂದಾಗ ಆ ವ್ಯಕ್ತಿ ನಿರ್ಭಯವಾಗಿ ಸಂಕೋಚ ಇಲ್ಲದೆ ಯಾವ ಪ್ರಶ್ನೆಯನ್ನು ಕೇಳ್ತೀವೋ ಆ ಪ್ರಶ್ನೆಗೆ ಉತ್ತರಗಳನ್ನು ಹೇಳಲಿಕ್ಕೆ ಸಾಧ್ಯ ಇದೆ ಅಂತ. ಇವೆಲ್ಲ ಏನು ಅಂದರೆ ಪ್ರಶ್ನಾವಳಿಯಿಂದ ಆಗುವಂಥ ಪ್ರಯೋಜನಗಳು. ಇನ್ನು ಪ್ರಶ್ನಾವಳಿಯಿಂದ ಆಗುವಂಥ ಅಪ್ರಯೋಜನಗಳು ಏನು ಅಂತಂದರೆ, ಬಹಳಷ್ಟು ಜನ ಕಳಿಸಿದ ಪ್ರಶ್ನೆಗಳಿಗೆ ಉತ್ತರಿಸುವ ಗೋಜಿಗೆ ಹೋಗುವುದಿಲ್ಲ. ಏನಾಗಲಿ ನಾನು ಟಪಾಲು ಅಥವಾ ಅಂಚೆ ಮೂಲಕ ಅಂತ ಹೇಳಿದ್ನಲ್ಲ, ಕೆಲವೊಂದು ಸತಿ ನಾವು ಸಮಯದ ಅಭಾವದಿಂದಲೋ ಅಥವಾ ದುಡ್ಡಿನ ತೊಂದರೆಯಿಂದಲೋ ದೂರದ ಊರಿಗೆ ಹೋಗ್ಲಿಕ್ಕೆ ಆಗಂಗಿಲ್ಲ ಅಂದಾಗ ಟಪಾಲು ಮೂಲಕ ಅವ್ರಿಗೆ ಪ್ರಶ್ನೆಗಳನ್ನು ಕಳಿಸಿರ್ತೀವಿ. ಆಗ ಅವರು ಅಯ್ಯೋ ಹೋಗಲಿ ಬಿಡು, ಯಾಕೆ ನಮ್ಗೆ ಬೇಕು ಅಂತ ಆ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಳಿಸದೇ ಇರಬಹುದು ಅಂತ.
ಕೆಲವು ಸಲ ಅಪೂರ್ಣ ಅಸ್ಪಷ್ಟ ಮಾಹಿತಿ ಒದಗಿಸುವುದು ಉಂಟು. ಪ್ರಶ್ನಾವಳಿ ಸಂದರ್ಭದಲ್ಲಿ ಕೆಲವೊಂದು ಸತಿ ಪೂರ್ತಿಯಾದಂಥ ಕೆಲವೊಂದು ಸತಿ ಸಮಯ ಅಭಾವ ಆಗಿರ್ಬೋದು, ಮತ್ತೊಂದು ಏನಾದರೂ ಅವ್ರಿಗೆ ಕೆಲಸ ಇರಬಹುದು. ಹೀಗಾಗಿ ಕೆಲವೊಂದು ಸತಿ ಅಪೂರ್ಣ ಅಸ್ಪಷ್ಟ ಮಾಹಿತಿಗಳನ್ನು ಕೊಡ್ತಾರೆ ಅಂತ ಹೇಳ್ತಾರೆ. ಅಂದರೆ ಪೂರ್ತಿಯಾಗಿ ನಮ್ಗೆ ಮಾಹಿತಿ ಸಿಗ್ತದೆ ಅಂತ ಹೇಳಲಿಕ್ಕಾಗಂಗಿಲ್ಲ. ಈ ಪ್ರಶ್ನಾವಳಿಯಿಂದ ನಿರೀಕ್ಷೆ ಮಾಡಿದಂತೆ ಮಾಹಿತಿಯನ್ನು ಪಡೆಯುವುದು ಅಸಾಧ್ಯವೇ ಸರಿ. ನಾವು ಅಂದ್ಕೊಂಡ ಹಾಗೆ ಪ್ರಶ್ನಾವಳಿಯಿಂದ ಪೂರ್ಣವಾದಂಥ ಮಾಹಿತಿಯನ್ನು ಪಡೀಲಿಕ್ಕೆ ಸಾಧ್ಯ ಇಲ್ಲ ಅಂತ ಆ ಪ್ರಶ್ನಾವಳಿ ಅಪ್ರಯೋಜನವನ್ನು ಸಹ ಇಲ್ಲಿ ಹೇಳ್ತಾರೆ. ಮತ್ತು ನಾವು ಮುಂದಿನ ತರಗತಿಯಲ್ಲಿ ಸಂದರ್ಶನ, ಅವಲೋಕನ, ನಮೂನೆ ಮುಂತಾದ ಪ್ರಕಾರಗಳ ಕುರಿತು ಅಭ್ಯಾಸ ಮಾಡೋಣ. ಧನ್ಯವಾದಗಳು.